ಬಾ ಮೇಲೆ ಹಾಕಿದ್ರಲ್ಲ.
ಇದು ಹತ್ತಿದ ಮೇಲೆ ಹಾಕ್ಬಿಡ್ತೀವಿ, ಇಲ್ಲಾಂದ್ರೆ ಹೊಗಿಗೆ ಇಬ್ಬರು ಎದ್ದೋಡಬೇಕಾಗುತ್ತೆ.
ಹ್ಮ್ ಹ್ಮ್ ವೀರು, ಈಗ ಮದುವೆ ಆಗ್ಬೇಕು ಅಂತ ನೀನ್ ಬೆಂಗಳೂರಿಗೆ ಬಂದಿದ್ಯಪ್ಪ.
ಹಾಂ ಮೇಡಮ್, ಅದು ಒಂದು ಕಾರಣ ಮೇಡಮ್. ಹಂಗೆ ಕೆಲಸ ಮಾಡಿ ಒಂದು ಹುಡುಗಿ ಪರಿಚಯ ಆದರೆ ಹಂಗೆ ಮದುವೆ ಆದರೂ ಒಳ್ಳೇದಲ್ಲ ಮೇಡಮ್.
ಹುಡುಗಿ ಪರಿಚಯ ಮಾಡ್ಕೊಂಡು ಮದುವೆ ಆಗ್ಬೇಕು ಅಂತಿದ್ಯಾ.
ಹಾಂ ಮೇಡಮ್.
ಈಗ ಬೆಂಗಳೂರಲ್ಲಿ ಹುಡುಗಿಯರು ಹಂಗೆ ಪರಿಚಯ ಆಗಲ್ಲ, ಆಯ್ತಾ?
ಹಾಂ ಮೇಡಮ್. ಹಾಂ ಹಾಂ ಮೇಡಮ್. ಹಾಂ
ನಾವು ಇನ್ಸ್ಟಾಗ್ರಾಮ್ ಅಂದ್ರೆ ಸೋಷಿಯಲ್ ಮೀಡಿಯಾನ ಬಳಸ್ಕೋಬೇಕಾಗತ್ತೆ.
ಹಾಂ ಮೇಡಮ್.
ಈಗ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ನಿನಗೊಂದು ಹುಡುಗಿ ಹುಡ್ಕೋಣ ಅಂತ ಅನ್ಕೊಂಡಿದ್ದೀನಿ, ಓಕೆನಾ?
ಹ್ಞೂ ಮೇಡಮ್. ಹಾಂ madam, okay, thank you madam. ಹಾಂ ಮೇಡಮ್.
ಪ್ಯಾಂಟಿಗೆ ಬೆಂಕಿ ಹಚ್ಕೊಂಡು ಈ ಕಡೆ ಇಡು, ಹುಷಾರು.
ಮೈ ಸ್ಪೀಕರ್ ಇದೆಯಲ್ಲ, ಮೈಕ್ ಬೇಡ.
ಇಲ್ಲ ಈಗ ಬೇಡ, ಇಡು, ಬೆಂಕಿ ಹೊರ್ಸು, ಅದ್ರ ಮೇಲೆ ಸೊಪ್ಪಾಕು.
ಹ್ಞೂ
ಬೆಂಕಿ ಲೈಟ್ ಇರಲಿ, ಅದು ಚೆನ್ನಾಗಿದೆ.
ಅದೇ ಮೇಡಮ್. ಹ್ಞೂ ಹ್ಞೂ
ಇವಾಗ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಏನಂತ ಹಾಕಬೇಕು ಅದನ್ನ ನೀನೇ ಹೇಳ್ತೀಯ ನೋಡು.
ಮೇಡಮ್, ನಿಮ್ಮ ಪರಿಚಯ ಮಾಡಿದ್ದೀರಾ?
ನನ್ನ ಪರಿಚಯ ಜನಗಳಿಗಿದೆಯಪ್ಪ, ನೀನ್ ಪರಿಚಯ ಹೇಳು.
ಅದೇ ಮೇಡಮ್ ಪರಿಚಯ ಜನಗಳಿಗಿದೆ, ಆದರೆ ಮೇಡಮಿಂದ ನಾನು ಪರಿಚಯ ಆಗ ಆಗಿದ್ರೆ ಒಂದೇ ಹುಡುಗಿ ಮೇಡಮ್ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಿದ್ದಾರೆ. ನಾನು ಒಂದು ಹುಡುಗಿಗೆ ಪರಿಚಯ ಆದರೆ ಸಾಕು, ಅದೇ ನನ್ನ ಆಸೆ ಮೇಡಮ್.
ಹೌದಾ?
ಹ್ಞೂ
ಈಗ ಹುಡುಗಿ ಹೆಂಗಿರ್ಬೇಕು ಅಂತ ಹೇಳಪ್ಪ.
ಹುಡುಗಿ ಒಳ್ಳೆ ಹುಡುಗಿ ಆದರೆ ಸಾಕು ಮೇಡಮ್. ಬಣ್ಣ ಕಪ್ಪು ಇರಲಿ, ಅವ್ರು ಹೆಂಗೆ ಇರಲಿ, ಒಂದು ನನ್ನ ಮದುವೆ ಆಗುವಂಥ ಒಂದು ಮನಸ್ಸಿದ್ರೆ ಸಾಕು ಮೇಡಮ್.
ಹೌದಾ?
ಹಾಂ ಮೇಡಮ್.
ಈಗ ನೀನು ಅವಳನ್ನ ಹೆಂಗ್ ನೋಡ್ಕೋತಿ? ಆಸ್ತಿ ಪಾಸ್ತಿ ಏನಿದೆ ನಿನ್ನ ಹತ್ರ?
ಆಸ್ತಿ ಇದೆ ಮೇಡಮ್, ಇಪ್ಪತ್ತೊಂದು ಎಕರೆ ಇದೆ ಮೇಡಮ್.
ಹ್ಮ್
ಆಮೇಲೆ ಎಲ್ಲ ನಾವೇನು ಕೆಲ್ಸಕ್ಕೇನು ಕಳ್ಸಲ್ಲ, ಹೆಣ್ಮಕ್ಳು ನಮ್ಮ ಮನೇಲಿ ಯಾರೂ ಕಳಿಸಿಲ್ಲ ಮೇಡಮ್.
ಹ್ಮ್ ಹ್ಮ್
ಎಲ್ಲ ಅತ್ತೆ ಚೆನ್ನಾಗಿ ನೋಡ್ಕೊತಾರೆ.
ಓಕೆ. ಈಗ ವೀರು ಮೇಕಪ್ ಅಸಿಸ್ಟೆಂಟು ಬೇಸಿಕಲಿ.
ಹ್ಞೂ
ಅವನು ಒಂದು ಹುಡುಗಿಗೋಸ್ಕರ ಬೆಂಗಳೂರಿಗೆ ಬಂದಿದ್ದಾನೆ. ಅಂದ್ರೆ ಒಂದು ಹುಡುಗಿ ಬೇಕು ಅಂತ, ಜೊತೆಗೆ ಕೆಲಸನೂ ಮಾಡ್ತಾ ಇದ್ದಾನೆ.
ಪೇಮೆಂಟ್
ಪೇಮೆಂಟು ಪೇಮೆಂಟ್ ಹೇಳಪ್ಪ ನಿಂದು.
ಹಾಂ ಮೇಡಮ್, ಪರ್ಸ್ನಲ್ ಅಸಿಸ್ಟೆಂಟಾಗಿ ಮಾಡ್ತಾಯಿದ್ದೀನಿ. ಒಂದೊಂದು ಮೂವಿ ಮೇಕಪ್ಪು ಮಾಡಿದ್ದೀನಿ. ನನ್ನ ಪೇಮೆಂಟು ಮಿನಿಮಮ್ ಸಾವಿರದ ಐನೂರು ರೂಪಾಯಿ ಬರುತ್ತೆ ಮೇಡಮ್ ಡೈಲಿ.
ಡೈಲಿ? ಹ್ಮ್ ಅಂದ್ರೆ ತಿಂಗಳಿಗೆ ಎಷ್ಟು ಬರ್ಬೋದು?
ಹಾಂ ಮೇಡಮ್. ಅವರೇಜ್ ಅಂದ್ರೂ ಒಂದು ನಲ್ವತ್ತು ಸಾವಿರ ಮೇಲೆ ಮೇಲೇ ಬರುತ್ತೆ.
ನಲ್ವತ್ತು ಸಾವಿರ. ಜೊತೆಗೆ ಇಪ್ಪತ್ತೊಂದು ಎಕರೆ ಹೊಲ, ಮನೆ ಇದೆಯಾ?
ಹಾಂ ಮೇಡಮ್. ಮನೆ ಇದೆ ಮೇಡಮ್, ಚಿಕ್ಕದಿದೆ, ಮೀಡಿಯಮ್ ಇದೆ.
ಮನೆ ಇದೆ. ಈ ಮೀಡಿಯಂ ಸೈಜ್ ಮನೆ ಇದೆ, ಲಾರ್ಜ್ ಸೈಜ್ ಇಲ್ಲ.
ಹಾಂ ಮೇಡಮ್. ಹಾಂ
ಸೊ ಮನೆಯ ಒಡೆಯ ಇವನು. ಸೊ ಇವನಿಗೆ ಒಂದು ಹೆಣ್ಣು ಬೇಕಾಗಿದೆ. ಇವನ್ ನಂಬರ್ನ ನಾನು ಕೆಳಗಡೆ ಹಾಕಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ. ಇಷ್ಟಪಡೋ ಹುಡುಗಿಯರು, ಜೆನ್ಯೂನ್ ಆಗಿರೋ ಹುಡುಗಿರು ಇವನನ್ನು ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. ತುಂಬ ಒಳ್ಳೆ ಹುಡುಗ, ಹಾರ್ಟ್ಲಿ ಒಳ್ಳೆ ಹುಡುಗ, ಚೆನ್ನಾಗಿ ಮಾತಾಡ್ತಾನೆ, ಚೆನ್ನಾಗಿ ಕೆಲಸನೂ ಮಾಡ್ತಾನೆ, ತುಂಬ ಶ್ರದ್ಧೆ ಇದೆ, ಭಕ್ತಿ ಇದೆ. ಇವನಿಗೆ ಒಂದು ಹೆಣ್ಣು ಕೊಡಿ ಅಥವಾ ಹುಡುಗಿಯರು ಪರಿಚಯ ಆಗಿ.
ಅಷ್ಟೇ.
ಹ್ಮ್
ಹ್ಞೂ ಸ್ಟಾರ್ಟ್ ಮೇಡಮ್.
ಆ, ಈಗ ನಾನು ನಾನು ಬಂದಿರೋದು ಉದ್ದೇಶ ಒಳ್ಳೆ ಕೆಲಸ ಮಾಡಿ ಒಂದು ಒಳ್ಳೆ ಉದ್ಯೋಗದಲ್ಲಿರೋಣಂತ ಬಂದಿದ್ದೆ. ಅದಕ್ಕೆ ತಕ್ಕಂಗೆ ಎಲ್ಲ ಚೆನ್ನಾಗಿ ಸಿಕ್ಕಿದೆ, ಎಲ್ಲ ಚೆನ್ನಾಗಿದ್ದೀನಿ. ಈಗ ನನ್ನ ಪ್ರಾಬ್ಲಮ್ ಏನಿಲ್ಲ. ಆದ್ರೆ ಒಂದು ಹುಡುಗಿ ಒಂದು ಹುಡುಗಿದೇ ನನ್ನ ದೊಡ್ಡ ಸಮಸ್ಯೆ ಆಗಿದೆ. ಅಂದರೆ ಒಂದು ಹುಡುಗಿ ಪರಿಚಯ ಆದರೆ ಒಂದು ಮದುವೆ ಮಾಡ್ಕೊಂಡು ಚೆನ್ನಾಗಿ ಇರೋಣಂತ ಒಂದು ಆಸೆ ಇದೆ. ಅದೇ Bhavani Prakash ಮೇಡಮ್ ಅವರಿಂದ ನಾನು ಈ ಕರ್ನಾಟಕಕ್ಕೆ ತಿಳಿಸ್ತಾ ಇದ್ದೀನಿ. ಅಂದರೆ ಕರ್ನಾಟಕಕ್ಕೆ ಮೇಡಮ್ ಎಷ್ಟು ಪರಿಚಯ ಇದ್ದಾರೋ, ನನಗೆ ಒಂದು ಹುಡುಗಿ ಪರಿಚಯ ಆದರೆ ಸಾಕು.
ನನ್ನಿಂದ ಒಂದು ಹುಡುಗಿ ಪರಿಚಯ ಆಗಬೇಕಂತೆ. ದಯವಿಟ್ಟು ಯಾರಾದರೂ ಈ ಒಂದು ಗಂಡಿಗೆ ಒಂದು ಹೆಣ್ಣು ಬೇಕಿದೆ, ಅವ್ರ ನಂಬರ್ಗೆ ಕರೆ ಮಾಡಿ. ಒಳ್ಳೆ ಹುಡುಗಿ, ಕರ್ರಗಿದ್ದರೂ ಸರಿ ಬೆಳ್ಳಗಿದ್ದರೂ ಸರಿ,
ಹೆಂಗಿದ್ರೆ ಸರಿ, ಒಂದು ಒಳ್ಳೆ ಹುಡುಗಿ ಆದರೆ ಸಾಕು.
ಹ್ಮ್ ಸೀದಾ ಕರ್ಕೊಂಡು ಅವ್ರ ಊರಿಗೆ ಹೋಗ್ತಾನಂತೆ ಮದುವೆ ಮಾಡ್ಕೊಳಕ್ಕೆ.
ಹನಿಮೂನ್ಗೆ.
ಹನಿಮೂನ್ ಬೇಡ.
ಹನಿಮೂನ್ ಏನು ಮೇಡಮ್, ಅದು ಆಗಿ ಅದು ನೋಡೋಣ ಮೇಡಮ್.
ಹಾ, ಈಗ ಅವ್ರ ಹುಡುಗಿ ಮದುವೆ ಆದ್ಮೇಲೆ ಎಲ್ಲಿ ಕರ್ಕೊಂಡು ಹೋಗ್ತೀಯಪ್ಪ ಫಸ್ಟ್?
ಮೇಡಮ್ ಇಲ್ಲೇ ಮಾಡ್ಬೇಕು ಜಾಬ್.